ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ಆಚಾರ ವಿಚಾರ ಸಂಪ್ರದಾಯಗಳು ಎಲ್ಲ ಮಾಹಿತಿಗಳನ್ನು ತಿಳಿಸುವ ಪ್ರಯತ್ನ ನಡೀತಾ ಇದೆ, ಅದು ನಿಮಗೆಲ್ಲ ಗೊತ್ತೇ ಇದೆ. ಈ ದಿನ ನಾನೇನಕ್ಕೆ ಬಂದಿದ್ದೀನಿ ಅಂದರೆ ಅಕ್ಷಯ ತೃತೀಯ. ಈ ದಿನ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನ ಖರೀದಿಸಿದ್ರೆ ಬಹಳ ಒಳ್ಳೆಯದು, ಲಕ್ಷ್ಮಿಯ ಕೃಪಾ ಕಟಾಕ್ಷ ಸಿಗುತ್ತೆ ಅಂತ ನಾವು ಎಷ್ಟೋ ವರ್ಷಗಳಿಂದ ಇದನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಆದರೆ ಈಗ ಚಿನ್ನ ಜಾಸ್ತಿ ಆಗಿರ್ತಾ ಇರುವ ಕಾರಣದಿಂದ ಕೊಂಡ್ಕೋಬೇಕು ಅಂತ ಆಸೆ ಇದ್ದರೂ ಕೂಡ ಕೊಂಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಚಿನ್ನ ಬೆಳ್ಳಿ ಬಂಗಾರ ಬಿಟ್ಟು ಏನನ್ನ ಮಾಡ್ಬೋದು, ಯಾವ ಪೂಜೆ ಮಾಡ್ಬೋದು, ಯಾವ ಜಪ ಮಾಡ್ಬೋದು, ಯಾವ ಶ್ಲೋಕ ಮಾಡ್ಬೋದು, ಯಾವ ರಾಶಿಯವರು ಯಾವ ವಸ್ತುಗಳನ್ನು ಖರೀದಿ ಮಾಡ್ಬೋದು ಅನ್ನೋದನ್ನ ಎಲ್ಲವನ್ನ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಇದು ಒಂದು ಎಪಿಸೋಡಲ್ಲಿ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ Akshaya tritiya series ಅಂತ ಮಾಡಬೇಕು ಅಂತ ಬಂದಿದ್ದೀನಿ. ಎಷ್ಟು ಎಪಿಸೋಡ್ಸ್ ಆಗುತ್ತೆ ನಂಗೆ ಗೊತ್ತಿಲ್ಲ, ಯಾಕಂದರೆ ಅಕ್ಷಯ ತೃತೀಯ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ಸು ಇದೆ ಅಂತ ಹೇಳ್ಬೋದು. ಈಗ ಅಕ್ಷಯ ಅಂದರೆ ಪದ ಏನು ಅಂದರೆ ಅನಂತ, ಶಾಶ್ವತ ಅಂತ ತೋರಿಸುತ್ತೆ. ಅಂದರೆ ಮಿತಿ ಇಲ್ಲದ ಅದೃಷ್ಟ ಬರುತ್ತೆ, ಮಿತಿ ಇಲ್ಲದ ಸಮೃದ್ಧಿ ಸಿಗುತ್ತೆ ಅನ್ನೋದನ್ನ ಅಕ್ಷಯ ಅನ್ನುವ ವರ್ಡು ಹೇಳುತ್ತೆ. ಈ ದಿನ ನಾವು ಚಿನ್ನ ಬೆಳ್ಳಿ ಖರೀದಿ ಬಿಟ್ಟು ಇನ್ನ ಏನ್ ಮಾಡ್ಬೋದು ಅಂತ ಮೊದಲೇ ಹೇಳ್ದಂಗೆ, ಈ ದಿನ ಹೊಸ ವ್ಯಾಪಾರ ಪ್ರಾರಂಭ ಮಾಡಿದ್ರೆ ಒಳ್ಳೇದು, ಹೊಸ ಉದ್ಯೋಗ ಪ್ರಾರಂಭ ಮಾಡಿದ್ರೆ ಒಳ್ಳೇದು, ಹೊಸ ಮನೆಗೆ ಹೋಗೋದು ಒಳ್ಳೇದು, ಮತ್ತೆ ನವಜೀವನಕ್ಕೆ ಕಾಲಿಡುವಂಥ ದಂಪತಿಗಳು ಮದುವೆ ಆದ್ರೆ ಒಳ್ಳೇದು ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ನಮ್ಮನ್ನ ಅಗಲಿದ ಪೂರ್ವಜರು ಇರ್ತಾರಲ್ಲ, ಅವರನ್ನ ಗೌರವಿಸಲು ನೆನ್ಪಿಟ್ಕೊಳ್ಳಲಿಕ್ಕೆ ಇದು ಒಳ್ಳೆ ದಿವಸ ಅಂತ ಹೇಳಲಾಗತ್ತೆ. ಮತ್ತೆ ಈ ಸಂದರ್ಭದಲ್ಲಿ ಇನ್ನ ಏನೇನ್ ಮಾಡ್ತಾರೆ ಅಂದ್ರೆ ಅದೃಷ್ಟ ಬರೋಕ್ಕೆ, ಸಮೃದ್ಧಿ ಬರೋಕ್ಕೆ, ಉತ್ತಮ ಆರೋಗ್ಯಕ್ಕೆ ಅಂತ ಹೇಳಲಿಕ್ಕೆ ಹೋದ್ರೆ ಒಂದಲ್ಲ ಎರಡಲ್ಲ ಎಷ್ಟೊಂದು ವಿಧಿ ವಿಧಾನಗಳಿದೆ, ಪೂಜೆಗಳಿದೆ ಎಷ್ಟೊಂದು. ಅಂದ್ರೆ ನಾವೇನ್ ಮಾಡ್ಬಿಟ್ಟಿದೀವಿ ಅಂದ್ರೆ ಬರೀ ಚಿನ್ನ ಬೆಳ್ಳಿ ಖರೀದಿ ಮಾತ್ರನೇ ನಮ್ಗೆ ಅದೃಷ್ಟವನ್ನ ತಂದ್ಕೊಡೋದು ಅಂತ ನಾವು ಅಜ್ಞಾನದಿಂದ ಬದುಕ್ತಾ ಇದ್ದೀವಿ. ಈ ದಿನ ಉಪವಾಸ ಮಾಡ್ಬೋದು, ಪೂಜೆ ಮಾಡ್ಬೋದು, ಈ ರೀತಿ ದಾನಗಳು ಮಾಡ್ಬೋದು. ಮತ್ತೆ ಈ ರಿನೋವೇಷನ್ ಮಾಡ್ತಾರಲ್ಲ, ನವೀಕರಣ, ಈ ದಿನ ನವೀಕರಣ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಅದ್ ಅಷ್ಟೇ ಅಲ್ಲ, ಜ್ಞಾನೋದಯದ ದಿನ ಅಂದ್ರೆ ನಾವು ಒಂದು ಆಧ್ಯಾತ್ಮಿಕ ಜೀವನಕ್ಕೆ ಕಾಲಿಡಬೇಕು, ಅಜ್ಞಾನ ನಿವಾರಣೆ ಮಾಡಬೇಕು ಅಂತಂದ್ರೆ ಜ್ಞಾನೋದಯದ ದಿನ ಕೂಡ ಇವತ್ತು ಅಂತ ಹೇಳಲಾಗುತ್ತೆ. ಮತ್ತೆ ಈ ಅಕ್ಷಯ ತೃತೀಯ ದಿವಸ ಯಾವ ಹಣ್ಣುಗಳನ್ನು ನೈವೇದ್ಯ ಮಾಡಿದ್ರೆ ಒಳ್ಳೆಯದು ಅಂತ ಕೂಡ ನಮಗೆ ಉಲ್ಲೇಖ ಆಗಿದೆ ಅಂತ ಹೇಳ್ಬೋದು. ಆದ್ದರಿಂದ ನಾನು ಎಲ್ಲ ಪರಿಹಾರಗಳು, ಉಪಾಯಗಳು, ಇನ್ನು ಏನೇನಿದೆ ಎಲ್ಲವನ್ನ ನನ್ನ ಸಂಗ್ರಹದಲ್ಲಿದೆ, ಆ ಎಲ್ಲವನ್ನ ನಿಮಗೆ ತಿಳಿಸ್ಬೇಕು ಅಂದ್ಬಿಟ್ಟು ಈ ದಿನ ಬಂದಿದ್ದೀನಿ. ಯಾಕಂದರೆ ನಾನು ನನ್ನ ಸ್ನೇಹಿತರೋ ನೆಂಟರೋ ಯಾರೋ ಒಬ್ರು ಸಿಕ್ಕಿದಾಗ ಹೇಳೋದನ್ನ ಕೇಳಿದ್ದೀನಿ, ಅಯ್ಯೋ ಅಕ್ಷಯ ತೃತೀಯ ಬಂತು, ನನ್ನ ಚಿನ್ನ ಬೆಳ್ಳಿ ಖರೀದಿ ಜಾಸ್ತಿ ಆಗ್ಬಿಟ್ಟು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಅದೇ ತುಂಬ ಬೇಜಾರಾಗ್ತಾ ಇದೆ, ಮನಸ್ಸಿಗೆ ಸಂತೋಷ ಇಲ್ಲ, ಈ ರೀತಿ ನಾನು ಹಲವಾರು ವಿಷಯಗಳನ್ನು ಕೇಳ್ತಾ ಇದ್ದೀನಿ. ಆದ್ದರಿಂದ ಇದನ್ನು ಏನನ್ನು ಸೂಚಿಸುತ್ತೆ ಅಂದರೆ, ನಮ್ಮ ಸಂಪ್ರದಾಯದಲ್ಲಿ ಬರೀ ಒಂದೇ ಮಾರ್ಗ ಅಂತ ಯಾವತ್ತೂ ಇರೋದಿಲ್ಲ, ಹಲವಾರು ಮಾರ್ಗಗಳಿದೆ. ಅಂದರೆ ಇದು ನಂಗಾಗಲ್ಲ ಅಂದರೆ ಇನ್ನೊಂದಿದೆ, ಇನ್ನೊಂದಾಗಲ್ಲ ಅಂದರೆ ಇನ್ನೊಂದಿದೆ. ಖರೀದಿ ಮಾಡೋಕ್ಕಾಗಲ್ಲ ಅಂತಂದರೆ ನಾವು ದಾನ ಮಾಡ್ಬೋದು. ದಾನ ಮಾಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಜಪ ಮಾಡ್ಬೋದು. ಜಪ ಮಾಡೋಕ್ಕೆ ನನಗೆ ಕಷ್ಟ ಆಗ್ತಾ ಇದೆ ಅಂತಂದರೆ ಧ್ಯಾನ ಜಪ ಮಾಡೋಕ್ಕೆ ಎಲ್ಲದು ಎಲ್ರಿಗೂ ಆಗೋದಿಲ್ಲ. ಅವ್ರಿಗೆ ಕಷ್ಟ ಆಗುತ್ತೆ ಅಂದರೆ ಶ್ಲೋಕಗಳಿದೆ, ಅದನ್ನು ಪಠನೆ ಮಾಡ್ಬೋದು. ಇಲ್ಲ ನನಗೆ ಅವೆಲ್ಲ ಬರ್ತಾ ಇಲ್ಲ, ಬಾಯಿ ತಿರ್ಗಲ್ಲ ಅಂದರೆ ಪೂಜೆಗಳಿದೆ, ಪೂಜೆಗಳನ್ನು ಮಾಡ್ಬೋದು. ನನಗೆ ಪೂಜೆ ಮಾಡೋಕ್ಕೆ ಇಷ್ಟ ಇಲ್ಲಪ್ಪ ಅಂತಂದರೆ, ಜ್ಯೋತಿಷದಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಯಾವ ರಾಶಿಯವರು ಯಾವ ವಸ್ತು ಖರೀದಿ ಮಾಡಿ ನಮ್ಮ ಹತ್ರ ಇಟ್ಕೋಬೋದು ಅಂತ ಇದೆ. ಹೀಗೆ ಒಂದೇ ಅಂತ ಸ್ಟಿಕ್ಕನ್ ಆಗೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇಲ್ಲವೇ ಇಲ್ಲ. ನನಗೆ ಯಾವ್ದು ಇಷ್ಟನೋ ಅದೆಲ್ಲವನ್ನ ಒಂದು ಕೊಟ್ಟಿದ್ದಾರೆ ಅಂದರೆ ನಮಗೆ ಹಿಡ್ಕೊಳ್ಳಿಕ್ಕೆ, ಕಲಿಯೋದಕ್ಕೆ ಈ ಜನ್ಮ ಅಲ್ಲ, ಹತ್ತತ್ತು ಜನ್ಮ ಎತ್ತು ಬಂದರೂ ಸಾಲಲ್ಲ. ಅಷ್ಟೊಂದು ನಮಗೆ ನಮ್ಮ ಪೂರ್ವಜರು, ಋಷಿ ಮುನಿಗಳು ಎಲ್ಲ ಕೊಟ್ಬಿಟ್ಟಿದ್ದಾರೆ. ಅದನ್ನು ನಾವು ತಿಳಿದೆ ಯಾರೋ ಒಬ್ರು ಏನೋ ಒಂದು ಮಾಡಿದ್ರು ಅಂದರೆ ಅದನ್ನೇ ಮಾಡ್ತೀವಿ ಅದನ್ನೇ ಮಾಡ್ತೀವಿ ಅಂತ ಸ್ಟಿಕಾನ್ ಆಗ್ಬಿಟ್ಟು ಮಾಡೋಕ್ಕಾಗಿಲ್ಲ ಅಂದಾಗ ಬೇಜಾರು ಮಾಡ್ಕೊಳ್ಳೋದನ್ನ ಎಲ್ಲ ನೋಡಿದ್ದೀವಿ. ಆದ್ದರಿಂದ ಈ ಅಕ್ಷಯ ತೃತೀಯ ಸೀರೀಸು ಇನ್ನು ಮುಂದೆ Vedic Roots ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಬಂದಾಗ ನೀವೇನು ಮಾಡ್ತೀರಾ, ಎಲ್ಲ ಸೀರೀಸು ಫಸ್ಟು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ನಿಮಗೆ ಯಾವುದು ಇಷ್ಟನೋ ಅದನ್ನು ಮಾಡಿ. ಆವಾಗಲೇ ನಮಗೆ ಮನಸ್ಸಿಗೆ ಸಮಾಧಾನ ಆಗೋದು. ಯಾಕಂದರೆ ಯಾರೋ ಒಬ್ಬರು ಪೂಜೆ ಮಾಡ್ತಾರೆ ಅಂದರೆ ನಾನು ಪೂಜೆ ಮಾಡಬೇಕು ಅಂತ ಏನು ರೂಲ್ ಇಲ್ಲ. ಅವ್ರಿಗೆ ಪೂಜೆ ಇಷ್ಟ, ಅದಕ್ಕೆ ಅವ್ರು ಪೂಜೆ ಮಾಡ್ತಾರೆ. ನಿಮಗೆ ಏನು ಇಷ್ಟ, ನಿಮ್ಗೆ ಯಾವುದು ಮನಸ್ಸಿಗೆ ಖುಷಿ ಕೊಡುತ್ತೆ, ಸಮಾಧಾನ ಕೊಡುತ್ತೆ, ಸಂತೋಷ ಕೊಡುತ್ತೆ, ಅದನ್ನು ಮಾಡಲಿಕ್ಕೆ ತಯಾರಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದಿನ ಅಕ್ಷಯ ತೃತೀಯ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇನ್ನು ಮುಂದೆ ಒಂದೊಂದೇ ಸೀರೀಸಲ್ಲಿ ಏನೇನು ಮಾಡಬೇಕು, ಯಾವ್ದು ತಗೊಂಡ್ರೆ ಏನಾಗುತ್ತೆ, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲವನ್ನ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಮತ್ತು ಈ ವಿಡಿಯೋವನ್ನು ನೀವೇನು ಮಾಡ್ತೀರಾ, ಎಲ್ರಿಗೂ ಶೇರ್ ಮಾಡಿ. ಶೇರ್ is caring ಅಂತ ಹೇಳ್ತಾರೆ. ಅಂದರೆ ಯಾವತ್ತೂ ಅಷ್ಟೇ ಜ್ಞಾನ ನಾನೊಬ್ಬಳೇ ತಿಳ್ಕೊಬಾರ್ದಂತೆ. ನನಗೆ ಗೊತ್ತಿರುವ ಜ್ಞಾನವನ್ನು ಹಲವಾರು ಜನಕ್ಕೆ ಹಂಚಬೇಕು. ಹಂಚಿದಾಗ ನಮಗೆ ಹೆಚ್ಚಿನ ಒಂದು ಪುಣ್ಯ ಸಿಗತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಮತ್ತು Vedic Roots ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ ದುಡ್ಡು ಕಟ್ಟೋ ಹಾಗಿಲ್ಲ.
ಸಂಪೂರ್ಣ ಉಚಿತ. ತಡ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಷಯ ತೃತೀಯ ಸೀರೀಸನ್ನು ತಿಳ್ಕೊಳ್ತಾ ಹೋಗಿ. ನಮಸ್ಕಾರ.